ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಗರುಡ ಪಕ್ಷಿ ಅಲ್ಲಿ ಬಂದು ಕುಂದಿರ್ತದೆ.
ಎಲ್ಲಿ?
ಬೆಳಿಗ್ಗೆ ಮಾರ್ನಿಂಗ್ ಟೈಮ್.
ಹ್ಮ್ ಹ್ಮ್
ಅಲ್ಲೇ ಕರೆಕ್ಟ್ ಅದ್ರ ಮೇಲೆ ಕುಂದಿರುತ್ತೆ. ಆರು ಮೂಗನ್ ಎಲ್ಲೇ ಇದಾನ ಅಲ್ಲಿ ಬಂದು ಕುಂದಿರ್ತಂತ್ರಿ.
ಹ್ಮ್ ಹ್ಮ್
ದೀಪಕ್ ಸಿಂಗ್ ಅವರು, ಗೋಪಾಲ್ ಸಿಂಗ್ ಒಂದು 2-3 ತಿಂಗಳ ಓಡಾಡಿದ್ರು ಆತಗೆ ಭೇಟಿ ಆಗಿದ್ದಿಲ್ಲ. ಅದು ಬೆಳಿಗ್ಗೆ ಬಂದ, ಸಾಯಂಕಾಲ ಬಂದ.
ನಾವು ಇಲ್ಲಿಂದ hampi ಗೆ ಹೋಗ್ತು ಅಂತಂದೇಳಿ ಹಠ ಮಾಡಿ ಹೋಗಿರೋರು ವಾಪಸ್ ಬಂದ ಇತಿಹಾಸ ಇಲ್ಲ.
ಇಲ್ಲಿ?
ಹೌದು, ಆಗಿನ ಕಾಲದಲ್ಲಿ
ಹೋಗ್ಯಾರ, ಹಿಂದಕ್ಕೆಲ್ಲ ಹೋಗ್ಬಿಟ್ಟಿದಾರ, ಹೋದವ್ರು ಬಂದಿಲ್ಲ.
ವಾಪಸ್ ಬಂದಿಲ್ಲ.
ಅದಕ್ಕೋಸ್ಕರ ವಾಲ್ ಕಟ್ಬಿಟ್ಟಿದ್ದೀವಿ. ದಿವಸ ನಾನು ಎಷ್ಟು ಇದು ಮಾಡಿದ್ದು ಕಾಯ್ತಾ ಇದ್ದೀನಿ, ಇದು ಆಕಳ ಹಾಲು ಕೊಡ್ತೀವಿ ಎಲ್ಲಿ ಹೋಗ್ತೈತೆ ಅಂತೇಳಿ. ಅವತ್ತು ಅವನು ಹಗಲೆಲ್ಲ ಅದ್ರ ಮೇಲೆ ನಿಗಾ ಇದ್ದು ಆಕಳಿಂದ ಬಂದು ಅವನು ಅದನ್ನ ನೋಡಿ ಅವನು ಊರಲ್ಲಿ ಹೇಳ್ಬಿಡ್ತಾನಂತೇಳಿ ಅವನು ವಿಷಕಾರಿ ಸತ್ತೋಗ್ಬಿಡ್ತಾನೆ. ಬಸವೇಶ್ವರ ತಂಗಿ.
ಅಲ್ಲೇನು ಹೋಗಿದ್ವಲ್ಲ ಬಸವೇಶ್ವರ ತಂಗಿ.
ಈ ಅಮ್ಮ ಅಲ್ಲಿ ಆಲಮ್ಮ ಅಂತ ಇದ್ದಾಳಲ್ಲ, ಆಯಮ್ಮ ಬಸವಣ್ಣವ್ರ ತಂಗಿಯರು.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಈ ಮೂರ್ತಿಗಳು ಬಂದ್ಬಿಟ್ಟು ಸುಮಾರು ಅಂದ್ರೆ ಪಾಂಡವರು
ಪಾಂಡವರು ಇತಿಹಾಸ ಕಾಲದಾಗ ಪುರಾತನ ಕಾಲದಿಂದನೂ ವಿಗ್ರಹಗಳು ಸ್ಥಾಪನೆ ಮಾಡಿದ್ವು ಇದಾವ್ರಿ.
ಹ್ಮ್ ಹ್ಮ್ ಹ್ಮ್
ಬಸವೇಶ್ವರ ಮಾತ್ರ ಉದ್ಭವವಾದ ಮೂರ್ತಿ ಆತ.
ಹೌದು ಸರ್.
ಹೌದ್ರಿ.
ಇದು ಏನು ಸ್ವಾಮಿ?
ಉದ್ಭವವಾದ ಮೂರ್ತಿ. ಆ ಮೂರ್ತಿಗೆ ಇವ್ರ ಪಕ್ಕಕ್ಕೆಲ್ಲ ಇವ್ರನ್ನ ಶಿಲ್ಪಿಗಳು ಅವತ್ತಿಗೆ ಇದು ಮಾಡಿದ್ರು.
ಹ್ಮ್ ಹ್ಮ್
hampi ಇತಿಹಾಸದೊಳಗೆ ಅದು ಇವೆಲ್ಲ.
ಬಸವೇಶ್ವರ ಪಕ್ಕದಲ್ಲೇ ಶಿವ, ಪರಮಾತ್ಮ, ಈಶ್ವರ, ನಾಗಪ್ಪ, ಇಲ್ಲಿ
ಪರಮಾತ್ಮ, ಈಶ್ವರ, ನಾಗಪ್ಪ, ವಿಘ್ನೇಶ್ವರ.
ಬಲಭಾಗದಲ್ಲಿ ವಿಘ್ನೇಶ್ವರ.
ಬಲಭಾಗದಲ್ಲಿ ವಿಘ್ನೇಶ್ವರ, ಎಡಭಾಗದಲ್ಲಿ ವೀರಭದ್ರ, ಮಂಡಿ ಊರಿರ್ತಕ್ಕಂಥ ವೀರಭದ್ರ ಮಂಡಿ ಊರಿದನ್ರಿ.
ಹಾ ಹಾ ಹಾ
ಆಮೇಲೆ ಷಣ್ಮುಖ.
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 ಆರು ಮುಖದ.
ಆರು ಮುಖದ, ಆರು ಮುಖ, ಆರು ಮುಖ ಇದೆ ರೀ.
ಹ್ಮ್ ಹ್ಮ್.
ಆಮೇಲೆ ಈ ಅಮ್ಮ ನೀಲಗಂಗಮ್ಮ ಸರ್ಪದಾಗ ಇದ್ದಾಳ್ರಿ.
ಇದು ಇಲ್ಲೈತಲ್ಲ ಸ್ವಾಮಿ?
ಹೌದು, ಈ ಅಮ್ಮ ಸರ್ಪದಾಗ ಇದ್ದಾಳ್ರಿ.
ಹಾ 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 ಹಾ
ಕೆಳಗಡೆ ಬಾಲ, ಹಾವಿನ ಬಾಲ ಏನಿರ್ತಲ್ಲ ಅದು ಮ್ಯಾಲೆ ಹಿಂಗ ಸರ್ಪ ಎಡಿ ಇದೆ.
ಹ್ಮ್ ಹ್ಮ್
ನೀಲಗಂಗಮ್ಮ ಮೇಲೆ ಕಣ್ಣು ರೂಪ ಎಲ್ಲ ಐತೆ ಅಮ್ಮಗ.
ಹೌದು ಸ್ವಾಮಿ. ಹ್ಮ್ ಹ್ಮ್. ಓ ಹೋ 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 ಹೋ. ಕೆಳಗಡೆ ಬಾಲ,
ಬಾಲ ಮ್ಯಾಲೆಲ್ಲ ಮುಖ ನೀಲಗಂಗಮ್ಮ.
ಇದು ಆರು ಮುಖದ ಷಣ್ಮುಖ ಅಂದ್ರೆ ಆರು ಮುಖ.
ಷಣ್ಮುಖ. ಆರು ಮುಖ.
ಇದೇನ್ ಸ್ವಾಮಿ ಇಲ್ಲಿ?
ಚೌಡೇಶ್ವರಿ ಆಕಿ, ರುಂಡ ಇರ್ತಕ್ಕಂಥಕ್ಕಿ ಚೌಡೇಶ್ವರಿ ಆಕಿ.
ಅಲ್ಲ ಸ್ವಾಮಿ, ಏನದು ಅದು?
ರೂಪ ಆಕಿ ಅವತಾರ.
ಅವತಾರ.
ಒಂದು ಕೆಲವೊಂದು ಸಂದರ್ಭದಾಗ ಅವತಾರ ತೋರಿಸ್ತಕ್ಕೆ ಆಕಿ.
ಹ್ಮ್ ಹ್ಮ್ ಹ್ಮ್.
ಏನ್ರಿ, ರುಂಡಮಾಲ್ಯ ಇದರಿಂದ ಅವತಾರ ತೋರಿಸ್ತಕ್ಕೆ. ಆತ ಗರುಡ ಇಲ್ಲಿ ಇರ್ತಕ್ಕಂಥದ್ದು ಎಲ್ಲ ಇದಕ್ಕೆ ಆತ ಗರುಡ ಇಲ್ಲಿ ಕಾಯ್ಕೊಂಡು ಹೋಗ್ತಾನೆ ರೀ.
ಹ್ಮ್ ಹ್ಮ್.
ಗಣೇಶ, ಪರಮಾತ್ಮ, ನಾಗಪ್ಪ. ಹಿಂದೆಲ್ಲ ಗವಿ ಇದೆ ರೀ. ಅದು ವಾಲ್ ಕಟ್ಟಿಬಿಟ್ಟಿದ್ದೀವಿ ನಾವು ಹಿಂದೆ.
ಹಿಂದೆ.
ಹಿಂದ್ಗಡೆ ವಾಲ್ ಕಟ್ಟಿದ್ದೀವಿ.
ಇಲ್ಲಿ ವಿಷ ಜಂತುಗಳು ಬರ್ತಾವ ತಂದೆ.
ವಿಷ ಜಂತುಗಳು, ಕಾಡು ಪ್ರಾಣಿಗಳು.
ಏನಾದ್ರು ಬರ್ಲಿ, ಕಾಡು ಪ್ರಾಣಿಗಳು ಬಂದ್ರೆ ಇಲ್ಲಿ ಕಾಡು ಪ್ರಾಣಿಗಳ ಹಾವಳಿಕಂತೂ ಬಹಳಷ್ಟಿದೆ ಇಲ್ಲಿ.
ಹ್ಮ್ ಹ್ಮ್.
ಇವತ್ತಿಗೂ ಚಿರತೆಗಳು ಬಂದು ಹೋಗ್ತಕ್ಕಂಥದ್ದು ಕೂಡ ಇದೆ.
6 ಗಂಟೆ ಆಯ್ತು ಅಂದ್ರೆ ಇಲ್ಲಿ ಯಾರೂ ಇರಲ್ಲ, ಹೋಗ್ಬಿಡ್ತೀವಿ ನಾವು.
ಎಲ್ಲ.
ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ನಾವು ಇಲ್ಲಿ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್.
ಮುಂಬೈ, ಮಹಾರಾಷ್ಟ್ರ, ಈ ಕಡೆ ಹರಿಹರ, ಹರಪನಹಳ್ಳಿ, ಮೈಲಾರ, ರಾಣಿಬೆನ್ನೂರು.
ಅಲ್ಲಿದ್ದ ಭಕ್ತಾದಿಗಳು ಬರ್ತಾರಾ ಇಲ್ಲಿಗೆ?
ಬರ್ತಾರೆ, ಬರ್ತಾರೆ.
ರಾಯದುರ್ಗ, ಕಣೇಕಲ್ಲು, ಗಂಗಾವತಿ, ಸುತ್ತಮುತ್ತಲು ಹಳ್ಳಿಗಳು.
ಬಾ ಬಾ.
ಏನ್ರಿ, ಭಾಳ ದೂರದಿಂದನೂ ಭಾಳ ಜನ ಬರ್ತೈತಿ.
ಹ್ಮ್ ಹ್ಮ್.
ಅಂದ್ರೆ ಮನೆಯಲ್ಲೇ ಅಡಿಗೆ ರೆಡಿ ಮಾಡಿಕೊಂಡು ನೈವೇದ್ಯ ತಗೊಂಡು
ನೈವೇದ್ಯ ತಗೊಂಡು ಇಲ್ಲಿ ಅರ್ಪಿಸಿ ಪೂಜೆ ಗೀಜೆ ಮಾಡಿಸಿ ಒಂದೊತ್ತಿರ್ತಾರೆ ರೀ. ಶಸ್ತ್ರಗಳು ಹಾಕ್ಸ್ಕೊಂತಾರೆ.
ಹ್ಮ್ ಹ್ಮ್.
ಹಾಕ್ಸ್ಕೊಂಡು ಬನ್ನಿ ಮುಡಿದು ಅವ್ರವ್ರ ಊರಿಗೆ ಸಾಯಂಕಾಲ 6-7 ಗಂಟೆಗೆ ಪ್ರಯಾಣ ಮಾಡಿಸ್ಬಿಡ್ತಾರೆ.
ಸಂಜೆ ನಂತರ ಮತ್ತೆ ಯಾರು ಇರಲ್ಲ.
ಯಾರು ಯಾರು.
ಕಾಡು ಪ್ರಾಣಿಗಳ ಹಾವಳಿ ಕೇಳ್ಬೋದು ನೀವು. ಚಿರತೆ ಅದು ಆಕಸ ಶಬ್ದ ಕೂಡ ನೀವು ಕೇಳ್ಬೋದು.
ಇಲ್ಲಿ.
ಹೌದೌದು.
ಹಾ ಹಾ ಹಾ.
ಆ ಪಾಂಡವರಿಗೆ ಒಂದು ಆಕಳ ಹಾಲು ತಂದು ಕೊಡೋದು, ಅದರಲ್ಲಿ ಇತಿಹಾಸದಲ್ಲಿ ಬರ್ದಿದ್ದಾರೆ. ಅದು ಬೋರ್ಡ್ನಲ್ಲಿ ಕೆಳಗಡೆ.
ಹೌದೌದು.
ಅವ್ರ ಪಾಂಡವರಿಗೆ ಹಾಲು ತಂದು ಕೊಡ್ತಿದ್ಲ ಹುಡುಗ, ಆಯಮ್ಮ ತಂದು ಕೊಡ್ತಿದ್ಲಂತೆ ಹಾಲಮ್ಮ.
ಯಾರು?
ಹಾಲಮ್ಮ ಈತನ ತಂಗಿ ಅದಾಳ, ಹಿಂದ್ಗಡೆ ಅದಾಳ ಆಕಿ. ಬಸವನದುರ್ಗ ನರಸಾಪುರ ಅಂತ ಬರ್ತದೆ. ಹಿಂಗೆ ಹೋದ್ರೆ ಅಲ್ಲಿಂದ 2-3 ಕಿಲೋಮೀಟರ್ ಆಗ್ತೈತಿ. ಅಲ್ಲಿ ಪಕ್ಕ ರೋಡಿಗೆ ಹೋಗ್ತೈತಿ.
ಹೌದೌದು, ಹಂಗ ಹೋಯ್ತಲ್ಲ ಸರ್.
ಅಲ್ಲಿ ಹಾಲಮ್ಮ ಅಂತ ಇದ್ದಾರೆ. ಆಯಮ್ಮ ಎಲ್ಲ ಇವರಿಗೆ ಹಾಲು ತಂದು ಕೊಡ್ತದಂತೆ. ಆಮೇಲೆ ಅವು ಒಂದು ಹಾಲು ತಂದು ಕೊಡೋದು ಪಾಂಡವರಿಗೆ ಎಲ್ಲರಿಗೆ ತಂದು ಆಯಮ್ಮ ಕೊಡ್ತದಂತೆ.
ಅಂದ್ರೆ ಪಾಂಡವರಿಗೆ ಹಾಲು ತಂದು ಕೊಡ್ತಾರೆ. ಹ್ಮ್ ಹ್ಮ್.
ಆಮೇಲೆ ಒಂದು ಆ ಹುಡುಗ ಆಕಳ ಮೇಯ್ಸ್ತದಂತೆ, ಒಂದು ಆಳ್ಮಗ. ಆ ಆಕಳ ಬಂದು ಇಲ್ಲಿ ಹಾಲು ಕೊಟ್ಟು ಹೋಗ್ತದಂತೆ ಇವರಿಗೆ, ಪಾಂಡವರಿಗೆ ಎಲ್ಲರಿಗೆ.
ಅವ್ರಿಗೆ ಬಾಯಿ ತೆಗೆದ್ರೆ ಹಾಲು ತಾನಾಗಿ ಹಾಲು.
ತಾನೇ.
ಹಾ ಹಾ ಅದೇ ಅದೇ ಹಾಲು.
ಹೊಟ್ಟೆ ತುಂಬುವಷ್ಟು ಹಾಲು ಆಕಳ ಬಂದು ಕೊಟ್ಟು ಹೋಗುತ್ತೆ.
ಹಾಲು.
ಕೊಟ್ಟೋಗುತ್ತೆ. ಆ ಹುಡುಗ ಅವರು ಸಾವ್ಕಾರ ಮನೆಯಲ್ಲಿ ಬೇಯ್ತಿದ್ರಂತೆ, ಇವನು ಹಾಲು ಕುಡಿತಾನಂತ. ದಿವಸ ನಾನು ಎಷ್ಟು ಇದು ಮಾಡಿದ್ದು ಕಾಯ್ತಾ ಇದ್ದೀನಿ, ಇದು ಆಕಳ ಹಾಲು ಕೊಡ್ತಿ ಎಲ್ಲಿ ಹೋಗ್ತೈತೆ ಅಂತೇಳಿ. ಅವತ್ತು ಅವನು ಹಗಲೆಲ್ಲ ಅದ್ರ ಮೇಲೆ ನಿಗಾ ಇದ್ದು ಆಕಳಿಂದ ಬಂದು ಅವನು ಅದನ್ನ ನೋಡಿ ಅವನು ಊರಲ್ಲಿ ಹೇಳ್ಬಿಡ್ತಾನಂತೇಳಿ ಅವನು ವಿಷಕಾರಿ ಸತ್ತೋಗ್ಬಿಡ್ತಾನೆ.
ಯಾರು?
ದನ ಕಾಯಿ ಹುಡುಗ.
ನೋಡಕ್ ಬಂದಾರು.
ನೋಡಕ್ ಬಂದಾನ ಅವನು. ಸಾವ್ಕಾರ ದಿವಸ ಬೇಯ್ತಿದಾರ, ಹಾಲು ಎಲ್ಲಿ ಹೋಗ್ತಾವಂತ. ಇದು ಹಾಲು ಹಗ್ಲೆಲ್ಲ ನಾನು ಹಿಂದೆ ಇರ್ತೀನಿ, ಹಾಲು ಎಲ್ಲಿ ಹೋಗ್ತಾವು ಅಂತೇಳಿ ಅವನು ಅವತ್ತೆಲ್ಲ ಪೂರ್ತಿ ಅದ್ರ ಮೇಲೆ ನಿಗಾ ಇಟ್ಕೊಂಡು ಅದು ಹಿಂಗೆ ಮ್ಯಾಲೆ ಬರೋದು ನೋಡಿದಾನ. ಗುಡ್ಡದಾಗ ಬಂದು ಹಾಲು ಕೊಡೋದು. ಅದ್ರ ಹಿಂದೆ ಬಂದು ನೋಡ್ಯಾನ. ಇವನು ಊರಲ್ಲಿ ಇದು ಮಾಡಿಬಿಡ್ತಾನ ಅಂತೇಳಿ ಹೇಳ್ಬಿಡ್ತಾನ ಸಾಹುಕಾರ ಅವರೆಲ್ಲ ಅಂತೇಳಿ ಅವನು ವಿಷಕಾರಿ ಸತ್ತನಂತ ಹೇಳ್ತಿದ್ರು ನಮ್ಮಪ್ಪರ, ಅದು ಹೇಳ್ತಿದ್ರು.
ಅದು ಐತಿಹ್ಯ.
ಅದೇ ಅದೇ, ನಿಮ್ಮ
ಐತಿಹ್ಯ ಅದು. ಐತಿಹ್ಯ ಅಂತಂದ್ರೆ ಒಬ್ಬರ ಮುಖಾಂತರ ಇನ್ನೊಂದ್ರ ಮುಖಾಂತರ ಕಾಲದಿಂದಲೂ ಕೂಡ ಪೂರ್ವಜರಿಂದ ಬಂದಿರ್ತಕ್ಕಂಥ ಮಾಹಿತಿ.
ತಿಳಿದಂತಹ ಮಾಹಿತಿನೇ
ಬಂದಿರ್ತಕ್ಕಂಥ ತಾತ ಮುತ್ತಾತನ ಕಾಲದಿಂದನೂ ಬಂದಿದೆ ಅದು.
ಮಾಹಿತಿ ಅದು ಐತಿ. ಓಕೆ ಸ್ವಾಮಿ, ಹೊರಗೆ ಹೋಗಿ ಮಾತಾಡೋಣ ಸರ್.
ಹೊರಗೆ. ಇದೇ ಬಾಗಲದಲ್ಲಿ ಹೋಗ್ತಿದ್ರು ಬರ್ತಿದ್ರಲ್ಲ.
ಹೋಗ್ತಿದ್ವಿ ನಾವು. ಆ ಕಡೆ ಇದೆ ಬಾಗ್ಲು.
ಇದು
ಬಾಗ್ಲು ಮೂಲಕ ಒಳಗೆ ಹೋಗ್ತಿದ್ವಿ ನಾವು ಅವಾಗ.
ಮತ್ತೆ ಅದ್ರಾಗೆ ಬರೋದು.
ಹೌದು.
ಅಂದ್ರೆ ಹಳೆ ಹಳೆ ಹೋ ಹೋ ಹೋ.
ಆಮೇಲೆ ಇದನ್ನ ನಾವು ಮೊನ್ನೆ ಮಾಡಿದ್ವಿ, ಒಂದು ವರ್ಷ ಮೇಲೆ, 1.5 ವರ್ಷ ಆಯ್ತು.
ಅತ್ಯಂತ ಸುಂದರವಾದ ಮೂರ್ತಿ ಒಳಗಡೆ ಹಾಕಿದ್ದು.
ಇದು ಹಳೆ ಹೌದು ಸರ್.
ಬನ್ನಿ ಹೋಗ್ ಬರ್ರಿ.
ಹೊಸಪೇಟೆ ಮತ್ತು ಸುತ್ತಮುತ್ತಲು ಮಂಜುನಾಥ್ ಅವ್ರೆ, ಒಂದು 10ಕ್ಕಿಂತ ಹೆಚ್ಚು ನಿಜಲಿಂಗಮ್ಮ ದೇವಸ್ಥಾನಗಳಿದಾವ.
ಹಾಂ ಸರ್. ಹಾಂ ಸರ್. ಹೊಸಪೇಟೆ ಸುತ್ತಮುತ್ತಲು.
ಹೌದು. ಕಮಲಾಪುರದ ಕೆರೆಗಳಲ್ಲಿ ಒಂದೈತಿ.
ಹಾಂ.
ಹೊಸಪೇಟೆ ಕೆರೆ, ಭಾರತ್ ಕೆರೆ ನಿಜಲಿಂಗಮ್ಮ.
ಹಾಂ ಸರ್.
ಮತ್ತೆ ಅಲ್ಲಿ ಕುರುಬರಗೇರಿಯಲ್ಲಿ ನಿಜಲಿಂಗಮ್ಮ, ಚಿತ್ತೋಡಿಗೆಯಲ್ಲಿ ನಿಜಲಿಂಗಮ್ಮ.
ಹಾಂ ಸರ್.
ಸದ್ಯೋ ಜಾತಂ ಪ್ರಮದೀಯಮೆ ಸದ್ಯೋ ಜಾತ ವಯೋ ನಮೋ ನಮೋ ಭವೇ ಭವೇ ಭವನಾಥೇ ಭವ ಭಸ್ಮಮ ಬೃಹದ್ಭಯ ನಮಃ. ಓಂ ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ. ಇಷ್ಟೈತೆ ನೋಡ್ರಿ ಅಮ್ಮಂದು. ಚನ್ನಬಸವಣ್ಣನ ತಂಗಿ ಅಮ್ಮ.
ಹೌದು, ಕರೆಕ್ಟ್.
ಬಸವೇಶ್ವರ ತಂಗಿ.
ಅಲ್ಲೇನು ಹೋಗಿದ್ವಲ್ಲ ಬಸವೇಶ್ವರ ತಂಗಿ.
ತಂಗಿ.
ಈ ಅಮ್ಮ ಅಲ್ಲಿ ಆಲಮ್ಮ ಅಂತ ಇದ್ದಾಳಲ್ಲ, ಆಯಮ್ಮ ಬಸವಣ್ಣವ್ರ ತಂಗಿಯರು.
ಎಲ್ಲಿ ಆಲಮ್ಮರು?
ಈ ಗುಡ್ಡದಿಂದ ಬರುತ್ತೆ.
ಗುಡ್ಡದಿಂದ ಊರು.
ಹಾಂ, ಆ ಕಡೆಯಿಂದ ಹೋದ್ರೆ ಹೇಳಿದ್ನಲ್ಲ, 3 ಕಿಲೋಮೀಟ್ರ್ ಆಗುತ್ತೆ.
ಹಾಂ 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 ಇವ್ರು ಫಸ್ಟ್ ಸರ್?
ಇವ್ರು ಫಸ್ಟು.
ಆಮೇಲೆ ಅವರು.
ಅವರು.
ಹಾಂ ಹಾಂ ಹಾಂ
ದಸರಾದಲ್ಲಿ ಬಂಡೆ ಹೊಡಿಬೇಕಾದ್ರೆ ಅಕ್ಕಪಕ್ಕ ಪಲ್ಲಕ್ಕಿಗಳು ಯಾವ ಬರ್ತಾವ ಅಂದ್ರೆ ಚನ್ನಬಸವೇಶ್ವರ
ಹೆಣ್ಣು ದೇವತೆ ಕಂಪ್ಲೀಟ್ ಅಷ್ಟು.
ನಿಜಲಿಂಗಮ್ಮ ಅವರೇ.
ನಿಜಲಿಂಗಮ್ಮರೇ ಜಾಸ್ತಿ.
ನಿಜಲಿಂಗಮ್ಮ ಅಕ್ಕಪಕ್ಕ ಉಳಿದ ದೇವ್ರು ಆ ಕಡೆಗೆ ಈ ಕಡೆಗೆ ಇರ್ತಾವ.
ಹ್ಮ್ ಹ್ಮ್
ಬಸವಣ್ಣನ ಪಕ್ಕಕ್ಕೆ ಆಲಮ್ಮ, ನಿಜಲಿಂಗಮ್ಮ, ರಾಂಪುರ ದುರ್ಗಮ್ಮ, ಮ್ಯಾಸ್ಕೇರಿ ತಾಯಮ್ಮ, ಎಲ್ಲ ದೇವನ್ ದೇವತೆರು ಈತನ ಜೊತೆಗೆ ಬನ್ನಿ ಮುಡಿತಾರೆ.
ಹ್ಮ್ ಹ್ಮ್
ಅದು ಪುರಾತನ ಕಾಲದಿಂದ ಹಂಗೆ ಬಂದಿದೆ.
ಹಂಗೆ ಬಂದು.
ಹೌದು.
5 ಅಡಿ ಸರ್ಪ ಅಲ್ಲ ಸರ್ ಇರೋದು?
ಈ ಅಮ್ಗೆ 7 ಅಡಿ.
7 ಅಡಿನ?
7 ಅಡಿ ಸರ್. 1 2 3 4 5 6, ಅಲ್ಲಿ ಪಕ್ಕಕ್ಕೊಂದು 7.
7.
7 ಅಡಿ ಸರ್.
5 ಅಡಿ ಸರ್ಪ ಬರಲ್ಲ.
7 ಅಡಿ ಬರ್ತದೆ.
7 ಅಡಿ ಸರ್ಪ ನೀವೆಲ್ಲ ನೋಡ್ರಿ, 7 ಅಡಿ ಸರ್ಪ.
7 ಅಡಿ ಇರ್ತಕ್ಕಂಥ ನಿಜಲಿಂಗಮ್ಮ ದೇವಿ ಎಲ್ಲಿ ಇಲ್ಲ.
ಇಲ್ಲ.
ಹೌದು.
ಇಡೀ ಹೊರಡಿನಾಗ ಎಲ್ಲಿ ಇಲ್ಲ.
ಹಾಂ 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 ಯಾವ ಥರ ಕಟ್ಟಿದಾರೆ ನೋಡ್ರಿ. ಹಾಂ, ಇದು ಎಂಟ್ರಿ, ಇದು ಓಲ್ಡ್.
ಅವಾಗ ಎಂಟ್ರಿ.
ಇದು ಇದರಲ್ಲೇ ಹೋಗೋದು, ಇದರಲ್ಲೇ ಬರೋದು.
ಇದೆಲ್ಲ ಇತ್ತು, ಇದೆಲ್ಲ ಗೋಡೆ ಇತ್ತು ಇಲ್ಲಿ.
ಹಾಂ ಹಾಂ ಹಾಂ
ಕಲ್ಗೋಡೆ ಇತ್ತು.
ಇದ್ರಾಗ ಬರ್ಬೇಕು.
ಈ ಸಿಸ್ಟಮ್ ಕಟ್ಟಿದ್ವಿ.
ಭಕ್ತಾದಿಗಳು.
ಅದನ್ನ ನಾವೆಲ್ಲ ತೆಗೆದು ಇದನ್ನ ಕಟ್ಟಿದ್ವಿ.
ಆಮೇಲೆ ಯಾವಾಗ ಏನಾಯ್ತಂದ್ರೆ 24 ಅವರ್ಸ್ ಇದನ್ನ ತೆಗೆದ ಇರ್ತದ್ರಿ ಇದನ್ನ.
ಹ್ಮ್ ಹ್ಮ್
ಅಕಸ್ಮಾತ್ ಯಾರನ್ನ ಕುಡಿದು ಆಕಿ ಮೂರ್ತಿ ಭಿನ್ನ ಮಾಡಿಲ್ಲ ಇಲ್ಲಿವರೆಗೆ. ಭಿನ್ನ ಮಾಡಿದ್ರೆ ಹೆಂಗ ಅಂತಂದು ಹೇಳಿ ಮತ್ತೆ ಇವರೆಲ್ಲ ಆಲೋಚನೆ ಮಾಡಿ ಈ ಗುಡಿ ನಿರ್ಮಾಣ ಮಾಡಿ ಒಂದು ಭದ್ರತೆಯಲ್ಲಿ ಆಕಿನ ಇಟ್ಟಾರೆ. ಈಗ ಇದು ಬಹಳ ಸಂತೋಷಕರವಾದ ಒಂದು ವಿಷಯ ಇದು.
ಅಕಸ್ಮಾತ್ ಯಾರೋ ಬಂದು ಕುಡಿದ ಮೂರ್ತಿನ ಭಿನ್ನ ಮಾಡಿಬಿಟ್ಟಿದ್ರೆ ನಾವು ಆ ಮೂರ್ತಿನ ಮತ್ತೆ ನಾವು
ಆ ನಿಧಿ ಕಿತ್ತಕ್ ಬಂದದ್ರಿ, ನಿಧಿ ಕಿತ್ಲಿಕ್ ಬಂದಿದ್ರು ಆಯಮ್ಮನ್ನೆಲ್ಲ ಅದೆಲ್ಲ ಹೊಡೆದು ಕಿತ್ತಿ ಎಲ್ಲ ಭಾಳ ಅಲಕೇಸಿದ್ರು ನಿಧಿಗಳರು.
ನಿಧಿಗಳು.
ಮತ್ತೆ ಅದೆಲ್ಲ ನಾವು ಇದಾಯ್ತು ಅಂತೇಳಿ ಅದೆಲ್ಲ ಮಾಡಿಸಿ ಇವೆಲ್ಲ ಬಾಗಿಲು ಕಿಟಕಿ ಜನ ಎಲ್ಲ ಮಾಡಿಸಿದ್ವಿ ನಾವು.
ಈಗ ನಮ್ಗೆ ಹಾಕಿದ್ದು ಸೇಫ್ಟಿ ಆಯ್ತು ನಮ್ಗೆ ಈಗ.
ಹಾಂ, ಈಗ ಭಯ ಇಲ್ಲ.
ಹಾಕಿ ಶಾಶ್ವತವಾಗಿ ಹಾಕಿ ಇನ್ನು ನೂರಾರು ವರ್ಷದವರೆಗೆ ಇರ್ತಾಳೆ ಆಕಿ.
ಹೌದೌದು.
ಗುಡಿ ನಿರ್ಮಾಣ ಆಗಿದ್ರೆ ಒಳ್ಳೇದಾಗ್ತದೆ ನಮ್ಗೆ ಈಗ ಬಾಗಿಲಾಗಿ.
ದಾನಿಗಳು ಇವರೆಲ್ಲ.
ದಾನಿಗಳು.
ಹಾಂ, ಸಾಂಬಶಿವ ಮುಂಬೈ ಅವರು, ಮುಂಬೈನಾಗ ಇರ್ತಾರೆ ಅವರು.
ಮುಂಬೈಲಿದ್ದು ದಾನಿ ಮಾಡ್ಯಾರ?
ಹೌದು ರೀ, ಅವರು ತಮಿಳ್ನಾಡು. ಅಲ್ಲಿ ಸೀರೆ ಸೆಂಟ್ರ್ ಅದ ರೀ, ಯಾವುದು ಯಾವುದು ಕಂಚಿ ಕಾಟನ್ ಸೀರೆ ಅವ್ರ ಸಪ್ಲೈ ಔಟ್ ಆಫ್ ಕಂಟ್ರಿಗೆ ಸಪ್ಲೈ ಐತೆ ಅವ್ರು.
ತಳವಾರ್ಕೇರಿ.
ಮ್ಯಾಸ್ಕೇರಿ, ತಳವಾರ್ಕೇರಿ, ಉಕ್ಕುಡ್ಕೇರಿ, ಕಮಲಾಪುರ, ಬಂಡಿಕೇರಿ.
ಪುಷ್ಪಾವತಿ, ಚಲವಾದಕೇರಿ ದೈವ, ಕೆರೆ ಹುಲಿಗೆಮ್ಮ, ಎಲ್ಲ ದಾನಿಗಳು ಅನ್ಸರು.
ಅದಕ್ಕೆ ಸೆಂಟಿಪೇಡ್ ಅಂತ ಇಂಗ್ಲೀಷ್ನಾಗ ಹೇಳ್ತಾರೆ. ರೈಲ್ ಅದರಿಂದನೇ ಕಂಡು ಹಿಡಿದಾರೆ ಅದ್ರಿ. ಗರುಡ ಪಕ್ಷಿ ಅಲ್ಲಿ ಬಂದು ಕುಂದಿರ್ತದೆ.
ಎಲ್ಲಿ?
ಬೆಳಿಗ್ಗೆ ಮಾರ್ನಿಂಗ್ ಟೈಮ್.
ಹ್ಮ್ ಹ್ಮ್
ಅಲ್ಲಿ.
ಅಲ್ಲೇ ಕರೆಕ್ಟ್ ಅದ್ರ ಮೇಲೆ ಕುಂದಿರುತ್ತೆ. ಆರು ಮೂಗನ್ ಎಲ್ಲೇ ಇದಾನ ಅಲ್ಲಿ ಬಂದು ಕುಂದಿರ್ತಂತ್ರಿ.
ಹ್ಮ್ ಹ್ಮ್
ದೀಪಕ್ ಸಿಂಗ್ ಅವರು, ಗೋಪಾಲ್ ಸಿಂಗ್ ಒಂದು 2-3 ತಿಂಗಳ ಓಡಾಡಿದ್ರು ಆತಗೆ ಭೇಟಿ ಆಗಿದ್ದಿಲ್ಲ ಅದು. ಬೆಳಿಗ್ಗೆ ಬಂದ, ಸಾಯಂಕಾಲ ಬಂದ. ಒಂದು ದಿನ ಅದು ಹೆಂಗೋ ಸಿಕ್ತು, ಅದನ್ನು ದರ್ಶನ ಪಡ್ಕೊಂಡ. ಅದ್ರ ದರ್ಶನ ತೊಗೊಕಂತ ಎಷ್ಟು ದಿವಸ ಓಡಿದೆ ಗೋಪಾಲ್ ಸಿಂಗ್, ದರ್ಶನ ಸಿಕ್ಕಿದ್ದಿಲ್ಲ. 2-3 ತಿಂಗಳ ಮೇಲೆ ಅದು ದರ್ಶನ ಸಿಕ್ತು. ನಾವು ದಿವಸ ನೋಡ್ತಿದ್ವಿ, ಆತ್ಮನ ಟೈಮ್ನಾಗ ಇರ್ತಿದ್ವಿ. ಏನು ರೀ ಸ್ವಾಮಿಯರ ನಮಗೆ ದರ್ಶನ ಆಗವಲ್ದು ಅಂದ್ರೆ, ಎಲ್ಲ ಆಗ್ತೈತಿ, ಯಾವುದೋ ದೋಷ ಕರ್ಮ ಇರ್ತದೆ ಎಲ್ಲ ದೂರ ಆಗ್ಬೇಕು, ಅದು ಮಾತ್ರಕ್ಕೆ ಕಾಣುತ್ತೆ ಅಂತ ಹೇಳಿ ಬಂದರು. ಅವಾಗೆಲ್ಲ ಇದು ಮಾಡಿ ಕೆಳಗೆಲ್ಲ ಊಟ ಗೀಟ ಮಾಡಿಸಿ ಎಲ್ಲ ಇದನ್ನು ಮಾಡಿಸಿದ್ರು, ಭಾಳ ಮಾಡಿಸಿದ್ರು.
ಎಲ್ಲ ಬಸವಣ್ಣನೆಲ್ಲ ಅಲ್ಲೇ ಚಿತ್ರೀಕರಿಸಿ ಬಸವನ ದುರ್ಗ.
ಈತ ಅವತ್ತಿಗೆ ಏನು ಆಸ್ತಿ ಬೇಡ ಅಂದನಂತ್ರಿ. ನಮಗೆ ಭಕ್ತರು ಬೇಕಂದನಂತೆ. ನನಗೊಂದು ಗಂಟಿ, ಒಂದು ಮಂಗಳಾರ ತಟ್ಟಿ, ಒಂದು ಬೆತ್ತ, ಒಂದು ಚೆಂಬು, ಒಂದು ಕೊಡ, ಇಷ್ಟು ಬಿಟ್ಟು ನನಗೇನು ಬೇಡ, ಆಸ್ತಿ ಬೇಡ, ಯಾವುದು ಬೇಡ. ಇದು 365 ಎಕರೆ ಐತ್ರಿ ಇದು ಗುಡ್ಡ.
ಟೋಟಲ್
ಕಂಪ್ಲೀಟ್ ಹಂಪಿವರೆಗೆ.
ಬಾ ಬಾ ಬಾ.
365 ಎಕರೆ. ಬಂದು ಭಕ್ತಾದಿಗಳು ಏನೋ ಕೊಟ್ಟು ತಗೊಂಡು ಇದಕ್ಕೆ ಹಾಕಿ ಮಾಡಿ ಹಂಗೆ ಮಾಡ್ಕೊಂತ ಹೊಂಟಿದ್ದೀವಿ ರೀ.
ಶಕ್ತಿಶಾಲಿಗಳು ಅವಾಗ ಧೈರ್ಯ ಎಲ್ಲ ಇತ್ತು.
ಹಾಂ ಸರ್.
ಇಲ್ಲಿ ದರ್ಶನ ಮಾಡ್ಕೊಳಕ ನಿಜಲಿಂಗಮ್ಮ ಇದು ಬಸವಣ್ಣನ ಇಲ್ಲಿಂದ ದರ್ಶನ ಮಾಡ್ಕೊಂಡು ಹಿಂಗೆ ಹೋಗಿ ಪ್ರದಕ್ಷಿಣೆ ಆಗ್ತಿದ್ರಲ್ಲ, ಆ ಪ್ರದಕ್ಷಿಣೆ ಆಗ್ತಿದ್ರು ಅವಾಗಿನ ಜನ. ಆ ಹಿಂದ ಗೈ ಒಳಗೆ ಹಸಿ ಬರ್ತಿದ್ರು. ಆ ಗೈ ಒಳಗೆ ಬರೋದು ಒಂದು ಕಡಿಮೆ ಅಂದರೆ ಒಂದು ತಾಸು ಬೇಕು ಅಲ್ಲಿಗೆ, ಒಂದು ಸುತ್ತು ಒಂದು ರೌಂಡ್ ಬರ್ಬೇಕು. ಇಲ್ಲಿಂದ ಹಿಂಗೆ ಬರ್ಬೇಕಂದ್ರೆ ಒಂದು ರೌಂಡಿಗೆ ಒಂದು ತಾಸು ಬೇಕು.
ಇಲ್ಲಿದ್ದ ಈ ಕಡೆಗೆ ಎಲ್ಲಿ ಸ್ವಾಮಿ?
ಅಲ್ಲಿ ಅಮ್ಮನ ಗುಡಿ, ಅಮ್ಮನ ಪಕ್ಕಕ್ಕೆ ಐತಿ.
ಅಲ್ಲಿ ಒಳಗ್ ನೋಡ್ತೀವಲ್ಲ.
ನಿಜಲಿಂಗಮ್ಮ ನೋಡಿದ್ವಲ್ಲ, ಅಲ್ಲಿ ಇದೆ ಗಾಡಿ ಕಟ್ಟಿವಲ್ಲ, ಅಲ್ಲಿ ನೋಡಲ್ಲ ನೀವು? ಆ ಕಡೆ ಎಡಗಡೆಗೆ ಅಲ್ಲಿ ತಡ ಐತಿ. ಹಿಂಗೆ ಬಗ್ಗಿ ಬರ್ಬೇಕಲ್ಲಿ, ಇಷ್ಟ ಹೈಟ್ ಐತೆ, ಇದ್ರ ಒಳಗೆ ಬರ್ಬೇಕು ಹಿಂಗೆ.
ಆಗಿನ ಕಾಲದಲ್ಲಿ ಇಲ್ಲಿಂದ ನಾವು
ಕಲ್ಲಾಗಿದ್ದನ ಐತಲ್ಲ ಸ್ವಾಮಿ?
ಕಲ್ಲಾಗಿದ್ದನ ಐತೆ, ಅಲ್ಲಿದ್ದ ಕಲ್ಲು ಐತೆ.
ಆಗಿನ ಕಾಲದಲ್ಲಿ ನಾವು ಇಲ್ಲಿಂದ hampi ಗೆ ಹೋಗ್ತು ಅಂತಂದೇಳಿ ಹಠ ಮಾಡಿ ಹೋಗಿರೋರು ವಾಪಸ್ ಬಂದ ಇತಿಹಾಸ ಇಲ್ಲ.
ಕಲ್ಲು
ಇಲ್ಲಿ?
ಹೌದು, ಆಗಿನ ಕಾಲದಲ್ಲಿ
ಹೋಗ್ಯಾರ, ಹಿಂದಕ್ಕೆಲ್ಲ ಹೋಗ್ಬಿಟ್ಟಿದಾರ, ಹೋದರ್ ಬಂದಿಲ್ಲ.
ವಾಪಸ್ ಬಂದಿಲ್ಲ.
ಅದಕ್ಕೋಸ್ಕರ ವಾಲ್ ಕಟ್ಬಿಟ್ಟಿದ್ವಿ. ಇದಕ್ಕೆ ಡೋರ ಇದ್ದಿಲ್ಲ, ಏಕ ಕುಲ್ಲ ಇತ್ತು. ಜನ ನೋಡ್ಬೇಕಂತ ಹೋದರು ಬಂದಿಲ್ಲ ಅಂತ ಹೇಳಿದ್ರಲ್ಲ, ನಾವು ಅದನ್ನ ವಾಲ್ ಕಟ್ಟಿ ಒಳಗಡೆ ಬಂದ್ ಮಾಡಿಬಿಟ್ಟಿವಿ. ಪ್ರಾಣಿಗಳು ಸೇರ್ತಾವು. ನಾವು ಇತ್ತೀಚೆಗೆ ಒಂದು 10-15 ವರ್ಷ ಆಯ್ತು ಬಾಗಿಲುಗಳು ಮಾಡಿಸಿ. ಕುಲ್ಲ ಹಂಗ ಏಕ ಇತ್ತು. ಈಗದಕ್ಕೂ ಬಾಗಿಲಿದ್ದಿಲ್ಲ, ಅದಕ್ಕೂ ಬಾಗಿಲಿದ್ದಿಲ್ಲ.
ಚನ್ನಬಸವೇಶ್ವರ ದೇವಸ್ಥಾನ ಕೂಡ ಬಾಗಿರ್ಲಿಲ್ಲ.
ಬಾಗಿಲನೇ ಇದ್ದಿಲ್ಲ, ಯಾರೋ ಹೋಗ್ಬೋದು ಬರ್ಬೋದು ಹಿಂಗೆ ಓಪನ್.
ಇವರು ಮತ್ತೆ ಮುಂಜಾಗ್ರತೆ ತಗೊಂಡು ಮತ್ತೆ ಅವು ಏನಾದ್ರು ಮೂರ್ತಿಗಳನ್ನ ನಿಧಿಗಳು ಜಾಸ್ತಿ ಆದ್ರ ಬೇರೆ ಬೇರೆ ಅಗೆಯೋದು, ಇದು
ಆ ಅದು ಏನಿದೆಯಲ್ಲ ಮೂರ್ತಿ, ಆಂಜನೇಯನ ಮೂರ್ತಿ ಐತಲ್ಲ ಹೊರಗಡೆ, ಆ ಆಂಜನೇಯನ ಮೂರ್ತಿನ ಕೆಡವಿ ನಿಧಿ ತೆಗಿಬೇಕಂತೇಳಿ ಹೋಮ ಏನೇನೋ ಭಾಳ ಮಾಡಿಬಿಟ್ಟಿದ್ರು ಬೆಳ್ತಾನ.
ಹೌದೌದು.
ಅಲ್ಲಿ ಆಯಮ್ಮನ್ ತಗೋ ಹಂಗೆ ಮಾಡಿದ್ರು. ಇದು ಹಿಂಗಾದ್ರೆ ಬೇಸಲ್ಲ ಅಂತೇಳಿ ನಾವೆಲ್ಲ ಬಾಗಿಲುಗಳು ಅವೆಲ್ಲ ಮಾಡಿಬಿಟ್ಟಿವಿ.
ಎಲ್ಲ ದೇವಸ್ಥಾನ ಎಲ್ಲಾರ ಕಲ್ತು.
ಈಗ ಯಾರೇ ಬಂದು ಭೇಟಿ ಮಾಡಿದ್ರು ಕೂಡ ಈಗ ಜಾಲರ ಈ ಜಾಲರ ಮೂಲಕ ನೋಡ್ಬೇಕು ಅಷ್ಟೇ, ಒಳಗ್ ಹೋಗಂಗಿಲ್ಲ ಈಗ.
ದರ್ಶನ ಮಾಡ್ಕೊಂತಾರೆ ಹೋಗ್ತಾರೆ. ಒಳಗೆ ಹೋಗಂಗಿಲ್ಲ.
ಬಟ್ ಇವ್ರು ಬಾಗಿಲು ಮಾಡಿದ್ರು ಕೂಡ ಯಾರೇ ಭಕ್ತಾದಿಗಳು ಬಂದ್ರು ಕೂಡ ಕಾಣೋ ರೀತಿಯಲ್ಲಿ ಮಾಡ್ಯಾರ.
ಹೌದೌದು ಸರ್, ಜಾನ್ರಿ.
ಸರ್ಪಣಿ ಟೈಪ್ ಮಾಡ್ಯಾರ ಇವ್ರು.
ಮಾಡಿಬಿಟ್ಟಿವಿ, ಏನು ತೊಂದರೆ ಇಲ್ಲ.
ಬಂದ್ ಭಕ್ತಾದಿಗಳು ಸತ್ಮೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಈಗ ದರ್ಶನ ಹೋಗ್ಬಿಡ್ತಾರೆ. ಕಿಟಕಿಯಾಗಲ್ಲೇ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಯಾರಿಗೆ ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ.
ಸುಮಾರು ಅಂದ್ರೆ hampi ಕಾಲದಾಗ ಸರ್ ಇದು ಹಂಗಂದ್ರೆ ಆಗಿರೋದು.
ಹೌದು.
ಸರ್, ಆಮೇಲೆ
ಐತ್ ನೋಡಿ ಸರ್, ಆಲ್ರೆಡಿ ಮ್ಯಾಲೆ ಚಿತ್ರ ಅವಾಗಿನ ಕಾಲದ ಮಾಡಿದ್ದಂಗೆ.
ಹಾಂ, ಮಾಡಿದ್ರು ಅದು, ಅವಾಗಿಂದ ಮಾಡಿದ್ರು ಅದು.
ಹೌದು, ಸಿಂಬಲ್ ಐತಲ್ಲ.
ಹಾಂ.
ಇಲ್ಲಿ ಒಳಗಡೆ
ನಾವು ಅಲ್ಲಿ ಆಂಜನೇಯ ಮೂರ್ತಿ ಇಟ್ಟಿದ್ದೀವಿ.
ಚನ್ನಬಸವೇಶ್ವರ ಅಂತ ಇತ್ತು ಇಲ್ಲಿ.
ಬರಿತೀವಿ ಅದೆಲ್ಲ ನಾಳೆ ಸುಣ್ಣ ಬಳಿತೀವಿ ನಾಳೆ.
ಎಲ್ಲ ನೀರು ಕೊಂಚ ಇದಾಗ್ಬಿಡುತ್ತೆ ಅಲ್ಲಿ ಪೂರ್ತಿ.
ಬಿದ್ದು ಬಿದ್ದು ಪಾಚಿ ಹಿಡ್ದು.
ಮಳೆಗಾಲ ಫುಲ್ ನೀರು ಬರ್ತರಿ.
ಹಿಡಿದಿದೆ. ಸರ್.
ಇದ್ರ ಗುಡ್ಡದ ಮೇಲೆ ಏನು ಹೋಗಕ್ಕಿಲ್ಲ ಸರ್ ಇದು ಇಲ್ಲಿ?
ಹಿಂಗೆ.
ಸಾರಿ, ಅವತ್ತು ನೀವು ಅವತ್ತು ಏನು ಇಲ್ಲಿ ನಡೀತಕ್ಕಂಥ ಏನು ಆಯುಧ ಪೂಜೆ ದಿನ ನಡೀತಕ್ಕಂಥ ಇಲ್ಲಿ ಒಂದು ಬನ್ನಿ ಮುಡಿಯೋ ಕಾರ್ಯಕ್ರಮದಲ್ಲಿ ಎಲ್ಲ ಹುಡುಗರು ಯುವಕರು ಗುಡ್ಡದ ಮೇಲೆ ಹೋಗ್ ಎಲ್ಲ ಒಂದು 500 ಜನ ಕೂತಿರ್ತಾರೆ ಹೋಗಿ.
ಮೇಲೆ ಹೋಗ್ತಾರೆ, ಹೌದು ಹೌದು. ಒಂದು ವಯಸ್ಸಿನ ಹುಡುಗರೆಲ್ಲ ಹೋಗ್ತಾರೆ.
ಈ ವಯಸ್ಸಿನ ಹುಡುಗರು ಪೂರ್ತಿ ಟಾಪ್ ಲೆವೆಲ್ ಇರ್ತಾರ, ಅಲ್ಲಿಲ್ಲಿಂದ ನೋಡ್ತಾರ.
ನೋಡ್ತಾರೆ.
ಹಾ?
ಪೂರ್ತಿ ಮೇಲೆ. ಎಷ್ಟು ಮೇಲೆ
ಹಿಂಗೆ.
ಮೆಟ್ಲು ಅದಾವ ಇದೇ ತರನ?
ಮೆಟ್ಲಿಲ್ಲ.
ಮೆಟ್ಲಿಲ್ಲ.
ಹಿಂಗೆ ಕಾಲಿಟ್ಕೊಂತ ಹಂಗೆ ಆಗ್ತದೆ. ಈಗ ಹಿಂಗೈತಿ, ಹಿಂಗ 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 ಹತ್ಕೊಂತ ಹಂಗ ಗುಂಡಿನ ಮೇಲೆ ಕಾಲಿಟ್ಕೊಂಡ್ ಕಾಲಿಟ್ಕೊಂತ ಹೋಗ್ತಾರೆ.
ಸರ್, ಈಗ
hampi ಹೆಂಗ ಹತ್ತಿ ಅಡ್ಡಾಡಿ ನೋಡ್ತಿರಲ್ಲ, ಆ ಟೈಪ್.
ಚನ್ನಬಸವೇಶ್ವರನ ಬೆಳ್ಳಿ ಮೂರ್ತಿನ ಉಚ್ಚಾಯದ ಮೂಲಕ ತಗೊಂಬರ್ತಾರೆ. ಅಂದ್ರೆ ಆ ಕಡೆ ಈ ಕಡೆ ಎರಡು ಬೊಂಬು ಕಟ್ಕೊಂಡು ಆತನ್ನ ಒಂದು ಇದು ಮಾಡ್ಕೊಂಡು ಆ ಮಂಟಪದಲ್ಲಿ ಪಲ್ಲಕ್ಕಿ ಇದ್ದಂಗೆ ನಾಲ್ಕು ಮಂದಿ ಹೋಗ್ಬೇಕಾಗ್ತದೆ.
ಪಾಲ್ಕಿ. ಪಲ್ಲಕ್ಕಿ
ಕನ್ನಡ ಮಣ್ಣನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.